ಸೇವೆ ಮಾಡಿದ್ದು. ಇನ್ನೊಂದು ಕೊನೆಯದೇನು ಸೇರಿಸಿದ್ರು ಅಂದರೆ, ನಾನು ರಾಮಕೃಷ್ಣ ಆಶ್ರಮದ ಸಂಪರ್ಕವನ್ನು ಹೊಂದಿದ್ದೆ ಅಂತ ಕಳಿಸಿದ್ರು. ಆವಾಗ ನಾನು ಅದನ್ನು ನೋಟಿಸ್ ಮಾಡಿದೆ. ಇವತ್ತು ಬಹಳ ಇವತ್ತು ಎಲ್ಲರೂ ನಾವು ನೋಡ್ತಾ ಇದ್ದೀವಿ. ಒಂದು ಇದರ ತೀವ್ರತೆಯನ್ನು ನಾವು ಇಂಟೆನ್ಸಿಟಿಯನ್ನು ಅರ್ಥ ಮಾಡ್ಕೋಬೇಕಿಲ್ಲಿ. ಸುಮಾರು ಆ, ಸಚಿನ್ ಅವರ ಇಂಟರ್ವ್ಯೂ ಅಲ್ಲೇ ನಾನು ನೋಡಿದ್ದೆ, ಇಡೀ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಒಬ್ರು ಇಪ್ಪತ್ನಾಲ್ಕನೇ ರ್ಯಾಂಕ್ ಬಂದಿದ್ರು. ಅವ್ರ ಹೆಸರು ರಂಗಮಂಜು ಅಂತ. ಅವ್ರ ಅಪ್ಪಾಜಿ I P S officer. ಅವ್ರ ಇಂಟರ್ವ್ಯೂ ಅಲ್ಲಿ ಏನು ಹೇಳಿದ್ರು, ಇಬ್ಬರೇ ಬಂದಿದ್ರು ರ್ಯಾಂಕ್ ಕರ್ನಾಟಕದಿಂದ, ಒಬ್ರು ಇಪ್ಪತ್ನಾಲ್ಕನೇ ರ್ಯಾಂಕು, ಇವ್ರು ನಲವತ್ತೊಂದನೇ ರ್ಯಾಂಕ್. ರಂಗಮಂಜು ಏನು ಹೇಳಿದ್ರು ಇಂಟರ್ವ್ಯೂ ಅಲ್ಲಿ ಅಂದ್ರೆ, ನಮ್ಮ ಅಪ್ಪಾಜಿ I P S officer ಇದ್ರು, ನಾನು ಬೇಸಿಗೆ ರಜೆಯಲ್ಲಿ ಅಪ್ಪಾಜಿ ಜೊತೆಗೆ ಆಫೀಸ್ಗೆ ಹೋಗ್ತಿದ್ದೆ. ಈಗ ಹೆಂಗೆ ನಮ್ಮ ಅಮ್ಮ ಹಿಂಗೆ ಬಂದ ಹಿಂಗೆ ನೋಡಿದಾಗ ಆ ರೀತಿ ನಾನು ನಮ್ಮ ಅಪ್ಪಾಜಿ ಜೊತೆಗೆ ಹೋಗ್ತಿದ್ದೆ. ನಮ್ಮ ಅಪ್ಪಾಜಿಗೆ I P S ಆಫೀಸರಿಗೆ ಭಾಳ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಾನು ಬಾಲ್ಯದಲ್ಲೇ ಐ ಆದರೆ ಈ I P S ಆಫೀಸರೇ ಆಗಬೇಕು ಅಂತ ಅನ್ಕಂಡೆ. ಆದರೆ ಅವ್ರಿಗಿಂತ ಇವ್ರು ಯಾಕೆ ಭಾಳ ಗ್ರೇಟ್ ಆದರು ಅಂದರೆ, flowers are many, rose is special, fruits are many, mango is special, diamonds are many, Kohinoor is special, members are many in Panchamasali committee, but our Sachin is special. Why is special ಅಂದರೆ, ಅವರ ತಂದೆ ಯಾವ I P S officer ಅಲ್ಲ, ಅವರು ವ್ಯಾಪಾರಸ್ಥರು. ನನ್ನ ಹೆಂಡತಿ ಯಾವಾಗಲೂ ಹೇಳ್ತಿದ್ದ, ಅವ್ರ ಅಪ್ಪಾಜಿ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಇತ್ಕೊಂಡ್ರಿ, ಆದರೆ ಆಗಲಿಲ್ಲ ಅವರು. ಆದರೆ ಈಗ ಅವರು ಸಬ್ ಇನ್ಸ್ಪೆಕ್ಟರ್ ಆಗಲಿಲ್ಲ ಬಸಣ್ಣವರು, ಅವ್ರ ಮಗ I A S ಆದರು. ಹೊನ್ನಾಳಿಯವರು ನನ್ನ ಸ್ನೇಹಿತರೊಬ್ಬರು ಇಂಡಿಯನ್ ಫಾರಿನ್ ಸರ್ವೀಸಲ್ಲಿದ್ದಾರೆ. ಅವ್ರಿಗೂ ಅವರು ನನಗೆ ಫೋನ್ ಮಾಡಿದರು, ಏನಪ್ಪ ನಾನು ಹಾಕಿದ್ದೆ ಈಗ ನಮ್ಮ ರಿಲೇಷನ್ ಒಬ್ಬರು ಹಿಂಗೆ, ಏ ಭಾಳ ಗ್ರೇಟ್ ಕಣ ಪ್ರಸನ್ನ ಅದು ಅಂತ ನಮ್ಮ ಹೊನ್ನಾಳಿಯ I F S officer ಒಬ್ಬರು ನನಗೆ ಫೋನ್ ಮಾಡಿ ಹೇಳಿದ್ರು. ಒಂದು ಸ್ವಲ್ಪ ವಿಚಾರ ಮಾಡೋದು, ಎರಡೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಎಂಟು ಲಕ್ಷ ಜನ ಪ್ರಿಲಿಮ್ಸ್ ಅಟೆಂಡ್ ಮಾಡಿದ್ರು. ಮೇನ್ಸಿಗೆ ಬಂದಿದ್ದು ಏಳು ಲಕ್ಷದ ತೊಂಬತ್ತು ಸಾವಿರ ಜನ. ಮೇನ್ಸಲ್ಲಿ ಮೇನ್ಸಲ್ಲಿ ಅಟೆಂಡ್ ಆಗಿದ್ದು ಹತ್ತು ಸಾವಿರ ಜನ, ರಿಜೆಕ್ಟ್ ಆಗಿದ್ದು ಏಳು ಲಕ್ಷದ ತೊಂಬತ್ತು ಸಾವಿರ ಜನ. ಪ್ರಿಲಿಮ್ಸಲ್ಲಿ ಅಟೆಂಡ್ ಆಗಿದ್ದು ಎಂಟು ಲಕ್ಷ ಜನ, ಮೇನ್ಸಿಗೆ ಸೆಲೆಕ್ಟ್ ಆಗಿದ್ದು ಹತ್ತು ಸಾವಿರ ಜನ. ಅಂದ್ರೆ nowadays it is not the process of selection, this is the process of rejection. ಎಷ್ಟು ಜನನ ರಿಜೆಕ್ಟ್ ಮಾಡಿದ್ದಾರೆ ಅಂದ್ರೆ ಏಳು ಲಕ್ಷದ ತೊಂಬತ್ತು ಸಾವಿರ ಜನ ರಿಜೆಕ್ಟ್ ಆಗಿದ್ದಾರೆ ಮೇನ್ಸಲ್ಲಿ. ಮೇನ್ಸಲ್ಲಿ ಹತ್ತು ಸಾವಿರ ಜನ ಇದ್ರು. ಅದರಲ್ಲಿ ನಮ್ಮ ಹೊನ್ನಾಳಿಯವರು ಒಬ್ಬರಿದ್ರು, ನನ್ನ ಗುರುಗಳು ಉಪ್ಪಿನ ಬಸವರಾಜ್ ಸರ್ ಮಗ, ಅವರು ಪ್ರಿಲಿಮ್ಸ್ ಪಾಸ್ ಆದರು, ಮೇನ್ಸ್ ಪಾಸ್ ಆದರು. ಇಲ್ಲೇ ನಮ್ಮ ಮನೆ ಹಿಂದಿನ ಕ್ಲಾಸೆ, ಫಿಸಿಕ್ಸ್ ಲೆಕ್ಚರರ್ ಮಗ, ಅವರು ಡಾಕ್ಟರ್. ಅವ್ರ ಅಪ್ಪಾಜಿ ನನಗೆ ಹೇಳಿದ್ರು, ಪ್ರಸನ್ನ ನನ್ನ ಮಗ ಪ್ರಿಲಿಮ್ಸ್ ಪಾಸ್ ಆದ, ಮೇನ್ಸ್ ಪಾಸ್ ಆದ, ಡೆಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಇಂಟರ್ವ್ಯೂಗೆ ಅಂದರು. ಅವರು ಉಪ್ಪಿನ ಬಸವರಾಜ್ ಅವರು ಹೊನ್ನಾಳಿಯವರು. ಭಾಳ ಖುಷಿ ಆಗ್ಬಿಡ್ತಾನೆ, ನಮ್ಮ ಸಮಾಜದವ್ರು ಒಬ್ರು ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರಲ್ಲ. ಆ ಸಾವಿರಾರು ಜನ ಏನು ಇಂಟರ್ವ್ಯೂಗೆ ಹೋದ್ರಲ್ಲ, ಅದರಲ್ಲಿ ಇವರು ಸೆಲೆಕ್ಟ್ ಆದರು. ಆದರೆ ನಮ್ಮ ಉಪ್ಪಿನ ಬಸವರಾಜ್ ಸರ್ ಮಗ ಆಗಿಲ್ಲ. ಆದರೂ ಅವನು ಎದೆಗುಂದಿಲ್ಲ. ದಿಟ್ಟಿಯು ನಿನ್ನೊಳು ನೆಟ್ಟರೆ ಗುರಿಯನ್ನು ಸೇರೆನೆ ನಾನು, ಆಕಾಶದ ಆ ತಾರಾಗಣದಲ್ಲಿ ನಿನ್ನನೆ ನೆಚ್ಚಿಹೆ ನಾನು, ನನ್ನೀ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ ಅಂತ ಕುವೆಂಪು ಹೇಳಿದ್ದಾರೆ. ನಾನು ರಾಜಿ ಆಗಲ್ಲ ಸರ್. ಸಚಿನ್ ಅವರು ಕೂಡ ನಾಲ್ಕನೇ ಅಟೆಂಪ್ಟಿಗೆ ಪಾಸ್ ಆಗಿದ್ದಾರೆ. ಬಾಣ ಹಿಂದೆಳೆದ ಮೇಲೆ ಮುಂದೆ ಬರೋದು, ಬುಲೆಟ್ ಟ್ರಿಗರ್ ಹಿಂದೆ ಒತ್ತಿದ ಮೇಲೆ ಮುಂದೆ ಹೋಗೋದು. ಅಲೆಗಳು, ಮೃತ್ಯುಂಜಯ ಪಾಟೀಲ್ ತಲೆ ಆಡಿಸ್ತಾರೆ ಪತ್ರಕರ್ತರು, ಅಲೆಗಳು ಕೆಳ ಬಂದಾಗೆ ಮೇಲೆ ಬರೋದು, ಕತ್ಲಾದ್ಮೇಲೆ ಬೆಳಕಾಗೋದು. ಇಲ್ಲೆಲ್ಲರೂ ಇವತ್ತು ಸಚಿನ್ ಅವರಿಂದ ಏನ್ ತಿಳ್ಕೊಬೇಕು ಅಂದ್ರೆ, ನಮ್ಮ ಸಾವುಕಾರ ವಿಜಯಣ್ಣವರು ಕೂತಾರೆ, ಅವ್ರ ಮಗಳು ನಾನು ಕಾಂಪಿಟೇಷನ್ ಇದಕ್ಕೆ ತಯಾರು ಮಾಡಬೇಕು ಅಂತಿದ್ದೀನಿ. ಒಂದು ಅಟೆಂಪ್ಟ್ ಎರಡು ಅಟೆಂಪ್ಟಿಗೆ ಎದೆಗುಂದಿಲ್ಲ ನಮ್ಮ ಸಚಿನ್, ಮೂರು ಅಟೆಂಪ್ಟಿಗೂ ಎದೆಗುಂದಿಲ್ಲ. ಹಾಗಾದ್ರೆ ಇಲ್ಲಿ A P J Abdul Kalam ಹೇಳಿದ್ದಾರೆ, ಫೇಲ್ ಅಂದ್ರೆ first attempt in learning. No ಅಂದ್ರೆ ಈ ಎಕ್ಸಾಮ್ ನಿನಗೆ ನೋ ಅಂದಿರ್ಬೋದು, ಬಟ್ ನೆಕ್ಸ್ಟ್ ಆಪರ್ಚುನಿಟಿ ನಿನಗೆ ನೆಕ್ಸ್ಟ್ ಇನ್ನೊಂದು ಅವಕಾಶ ಇದೆ. ನನಗೆ ಫಸ್ಟ್ ಎಕ್ಸಾಮ್ ಎಂಡ್ ಆಯ್ತು ಅಂತ ರಾಜಿ ಆಗೋದಲ್ಲ. Effort never dies. End means ಪ್ರಯತ್ನ ಯಾವತ್ತೂ ಕೂಡ ಕೊನೆಗೊಳ್ಳಲ್ಲ. ಅದಕ್ಕೆ ನಾವು ಸಚಿನ್ ಅವರನ್ನ ಅಷ್ಟು ಸುಲಭದಲ್ಲಿ ನಾವು ವಿಚಾರ ಮಾಡಂಗಿಲ್ಲ. ಹಾಗಾಗಿ ಸಚಿನ್ ಅವರು ಗ್ರೇಟ್ ಆಗ್ತಾ ಇದ್ದಾರೆ. ಅವರ ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಕ್ಯಾರೆಕ್ಟರ್ ಸಾವಾಸ ದೋಷದಿಂದ ಸನ್ಯಾಸಿನೂ ಕೆಟ್ಬಿಟ್ಟ ಕೆಟ್ಬಿಡ್ತಾನಂತ. ಹಾಗಾಗಿ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಸಚಿನ್ ಎಂತರ ಸಾವಾಸ ಮಾಡಿದ್ದ. ರಾಮಕೃಷ್ಣ ಆಶ್ರಮದ ಹರಿಹರ ಗುರುಗಳು ಬಹಳ ಆಕ್ಟಿವ್. ಸಿದ್ದೇಶ್ವರ ಸ್ವಾಮಿಯವರು ನನಗೆ ಒಂದು ವಾರ ಪ್ರವಚನ ಮಾಡೋ ಒಂದು ತಿಂಗಳು ಹರಿಹರಕ್ಕೆ ಬಂದಿದ್ರು. ಇದಕ್ಕೆ ಎಲ್ಲಿ ಯಾವ ಕಾಲೇಜು, ಶ್ರೀಕಾ ಗಿರಿಯಮ್ಮ ಕಾಲೇಜ್. ನಾನು ಭಾರತೀಯರು ಉಳ್ಕೊಂಡಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು. ಉಮ್ಮಣ್ಣವರು ನಮ್ಮ ಸಮಾಜಕ್ಕೆ ಸ್ವಾಮಿಯವರು ಮಾಡಬೇಕು, ಹಂಗಾಗಿ ಆ ಸಿದ್ದೇಶ್ವರ ಸ್ವಾಮಿಯವರು ಯಾರೋ ಒಬ್ರು ಸೂಚಿಸ್ರಿ ಅಂತ ಕೇಳಕ್ ಬಂದಿದ್ರು. ನಾನು ಅವತ್ತು ಭಾರತಿಗೆ ಅಲ್ಲೇ ತಪೋವನದಲ್ಲಿ ಇದ್ದೆ. ಅವಾಗ ಸಿದ್ದೇಶ್ವರ ಸ್ವಾಮೀಜಿಯವರ ಸಂಪರ್ಕ ನನಗೂ ಆ ರಾಮಕೃಷ್ಣ ಆಶ್ರಮದ ಆ ವಿನಯಾನಂದ ಗುರುಜಿಗಳು ಅಂತ ಕಾಣುತ್ತೆ ಹರಿಹರದ. ಇವರು ಯಾವಾಗ ನನಗೆ ರಾಮಕೃಷ್ಣ ಆಶ್ರಮದ ಸಂಪರ್ಕ ಇದೆ ಅಂದರು, ಅವಾಗೆ ಗೊತ್ತಾಯ್ತು, we want that education by which character is formed, we want that education by which the intellect is expanded, we want that education by which the strength of mind is increased, we want that education by which one can we stand on one's own feet. ವಿವೇಕಾನಂದರ ಸಂಪರ್ಕ ಬಂದವರು ಯಾರು ಇತಿಹಾಸದಲ್ಲಿ ಕೆಟ್ಟಿಲ್ಲ. ವಿದ್ಯೆ ಎಂಬುದು ಸುಲಭವಾಗಿ ದಕ್ಕುವ ಸ್ವತ್ತಲ್ಲ, ಅದಕ್ಕೊಂದು ತಪಸ್ಸನ್ನೇ ಆಚರಿಸಬೇಕು. ಹಾಗಾಗಿ ಸಚಿನ್ ಅವರು ಋಗ್ವೇದದ ಶ್ಲೋಕದಲ್ಲಿ, ಭಗವದ್ಗೀತೆಯ ನಲವತ್ನಾಲ್ಕನೇ ಶ್ಲೋಕದಲ್ಲಿ ಒಂದು ಮಾತಿದೆ. ಸಮಾಧಿ ಅಂದರೆ ಸಮಾಧಿ ಅಂದರೆ ಆ ಶ್ಲೋಕದಲ್ಲಿ ಹೇಳಿದರೆ ಅಚಲವಾದ ವಿಶ್ವಾಸ. ನಾವು ಸಮಾಧಿ ಅಂದ್ರೆ ಯಾರೋ ತಿರ್ಕೊಂಡವ್ರು ಅಂದ್ಬಿಡ್ತೀವಿ. ವೇದದ ನಿಘಂಟಿನ.
ಒಂದು ಮಾತಿದೆ, ಸಮಾಧಿ ಅಂದರೆ ಆತ್ಮದ ಅರಿವು, ನಮ್ಮ ಕಾನ್ಷಿಯಸ್ ನಾವು ಅರಿವು ಮಾಡ್ಕೊಳ್ತಕ್ಕಂಥದ್ದು. ಇವತ್ತು ಅವ್ರು ನೋಡಕ್ ಕಾಣ್ತಾ ಇದಾರೆ, ಕೋಟ್ ಹಾಕೊಂಡು ನಾವು ಒಂದಲ್ಲಿ ಫೋಟೋ ತೆಗೆಸ್ಕೊಂಡ್ವಿ. ನಾವು ಅವ್ರ ಅಭಿನಂದನಾ ಸಮಾರಂಭಕ್ಕೂ ಹೋಗಿದ್ವಿ. ಭಗವದ್ಗೀತೆ ಪುಸ್ತಕ ಕೊಟ್ಟೆ ಅವರಿಗೆ. ಇವತ್ತು ಬೆಳಗ್ಗೆ ಬರ್ತೀರೇನ್ರಿ ನಮ್ಮ ಮನೆಗೆ ಅಂತ ನಮ್ಮ ಹೆಂಡತಿಯವ್ರು ಕೇಳಿ, ಇಲ್ಲ ನಾನು ಡೈರೆಕ್ಟ್ ಬರ್ತೀವಿ ಅಂತ ಅವರ ಅಪ್ಪಾಜಿಯವ್ರು ಅಂದ್ರು ಅಂತ ಅಂದ್ರು. ನಾವು ಫೋಟೋ ತೆಗೆದು ಇವತ್ತು ನೋಡಕ್ ಅವ್ರು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಹಂಸ ಕೆರೆಯಲ್ಲಿ ನೋಡಕ್ ಚೆನ್ನಾಗಿ ಕಾಣುತ್ತೆ. ಪ್ರತಿ ಕ್ಷಣ ಅದ್ರ ಕೆಳಗೆ ಕಾಲು ಅದು ಆಕ್ಟಿವ್ ಆಗಿ ಪ- ಇದು ಇದು ಮಾಡ್ತಾನೆ ಇರುತ್ತೆ. ನೋಡಕ್ ಮೂರ್ತ ಸ್ವರೂಪ, ಆದ್ರೆ ಅವ್ರ ಹಿಂದಿರ್ತಕ್ಕಂಥ ಆ ಒಂದು ಕಾನ್ಫಿಡೆನ್ಸ್. ಅವ್ರೊಂದು ಮಾತು ಹೇಳಿದ್ರು, ಕೊನೆಯದಾಗಿ ಹೇಳಿ ಮುಗಿಸ್ತೀನಿ. ಇಂಟರ್ವ್ಯೂ ಅಲ್ಲಿ ಏನು ಅಂದ್ರೆ ಎರಡು ಪದಗಳು ಅವ್ರು ಹೇಳಿದ್ರು ಇಂಟರ್ವ್ಯೂ ಅಲ್ಲಿ, ಆಸಕ್ತಿ ಮತ್ತು ಹವ್ಯಾಸ. Very important two words. ನಿಮ್ಮ ಆಸಕ್ತಿ ಏನು ಅಂತ ಕೇಳಿದ್ರು. ಸಮಯದ ಅಭಾವ, ಬೇಗ ಮುಗಿಸಿ ಸರ್. ಓಕೆ. ಹಾಗಾಗಿ ಆ ಆಸಕ್ತಿ ಮತ್ತು ಆ, ಹವ್ಯಾಸ ಅಂತ ಕೇಳಿದ್ರು. ಹಾಗಾಗಿ ನಮ್ಮ ಆಸಕ್ತಿ ಏನು ಅಂತ ನಮ್ಮ ಹುಡುಗರಿಗೆ ಈಗಿಂದಲೇ ನೀವು ದೃಢ ಮಾಡಬೇಕು. ನಿಮ್ಮ ಹವ್ಯಾಸ ಏನು ಅಂತ ಈಗಿಂದಲೇ ನಿಮ್ಮ ಹುಡುಗರಿಗೆ. ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ಹವ್ಯಾಸ ಬದಲಿಸು ಹಣೆ ಬರ ಬದಲಾದೀತು, ದಿಕ್ಕು ಬದಲಿಸು ಗುರಿ ಬದಲಾದೀತು. ಆ ಎರಡು ಪದ ನೀವೆಲ್ಲ ನೆನ್ಪಿಟ್ಕೊಳ್ರಿ, ಸಾಕಾಯ್ತು. ಇವತ್ತು ನೀವು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿದ್ದು. ಅವರು ಮಾತಾಡ್ತಾರೆ, ಹವ್ಯಾಸ ಆಸಕ್ತಿ, ಹವ್ಯಾಸ ಆಸಕ್ತಿ. ನಿಮ್ಗೇನು ಹವ್ಯಾಸ ಇದೆ, ನಿಮ್ಗೇನು ಆಸಕ್ತಿ ಇದೆ, ಇವೆರಡನ್ನ ಇದು ಮಾಡ್ಕೊಂಡು ಅವ್ರು ಆಮೇಲೆ ಇನ್ನೂ ಒಂದು ಇಂಟರ್ವ್ಯೂ ಹೇಳಿದ್ರು, ಇಂಗ್ಲೀಷ್ ಚೆನ್ನಾಗಿರ್ಬೇಕು. ನಾನೆಲ್ಲಾರು ಇಂಗ್ಲೀಷು ಚೆನ್ನಾಗಿಲ್ಲ, ಕನ್ನಡದಲ್ಲಿ ಎಕ್ಸಾಮ್ ಬರೆದ್ಬಿಟ್ಟೆ ಅಂದ್ರೆ ಅಲ್ಲಿಯ ಟ್ರಾನ್ಸ್ಲೇಟರ್ಸ್ ಏನ್ ಮಾಡ್ಬಿಡ್ತಾರೆ, ಅನುವಾದನ ಬಹಳ ಸಭ್ಯವಾಗಿ ಮಾಡ್ಬಿಟ್ರೆ ಇಂಟರ್ವ್ಯೂ ಫೇಲ್ ಆಗ್ಬಿಡ್ತೀವಿ. ಹಂಗ ಅದು ಬಹಳ ಇಂಪಾರ್ಟೆಂಟ್ ನೋಡಿ. If you give importance for small things, then you do great things ಅಂತ ಹೇಳ್ತಾ ಆ, ಸಮಯಕ್ಕಾಗಿ ಧನ್ಯವಾದಗಳು. ಇನ್ನು ಬಹಳ ಹೇಳ್ಬೇಕಾಗಿತ್ತು. ಓಕೆ.
ನಮಸ್ಕಾರ. ಧ್ವನಿ ಕೇಳ್ತಾ ಇದ್ದೀರಾ? ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲಿರುವಂತಹ ಪೂಜ್ಯ ಸ್ವಾಮೀಜಿ ವಚನಾನಂದರಿಗೂ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ವೀರಣ್ಣ ಪಟ್ಟಣಶೆಟ್ಟಿ ಸರ್ಗೂ ಹಾಗೂ ಉದ್ಘಾಟನೆ ಮಾಡಿದಂತಹ ಸೋಮನಗೌಡ ಪಾಟೀಲ್ ಸರ್ಗೂ ಹಾಗೆ ಇನ್ನಿತರ ಆ, ಗಣ್ಯ ಗಣ್ಯಾತಿ ಗಣ್ಯತೆಗೂ ಹಾಗೂ ವೇದಿಕೆ ಮುಂದೆ ಮುಂದೆ ಇರುವಂತಹ ನನ್ನ ಬಂಧು ಬಾಂಧವರಿಗೂ ಹಾಗೂ ನೆರೆದಿರುವಂತಹ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ ನಮಸ್ಕಾರಗಳು. ಸೊ ನನ್ನ ಹೆಸರು ಸಚಿನ್, ಹೇಳಿದ್ದಾರೆ ಆಲ್ರೆಡಿ. ಈ ಸಲ ಯು ಪಿ ಎಸ್ ಅಲ್ಲಿ ಫಾರ್ಟಿ ಒನ್ ರ್ಯಾಂಕ್ ಬಂದಿದೆ. ಅಂಡ್ ಸೊ ರ್ಯಾಂಕ್ ಬಂದಿರೋದ್ರಿಂದ ತುಂಬಾ ಕಡೆ ಫೆಲಿಸಿಟೇಷನ್ ಮತ್ತೆ ಆ, ಮೀಟ್ ಅಂಡ್ ಗ್ರೀಟ್ ಅಂತ ಅಂತ ಅಂದ್ರೆ ಲೈಕ್ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕರೆದು ಮಾತಾಡ್ಸೋದೆಲ್ಲ ಮಾಡ್ತಾ ಇದ್ದಾರೆ. ಸೊ ಒಂದ್ ತಿಂಗಳಿಂದ ನಾನು ಬರೇ ಬೇರೆ ಬೇರೆ ಕಡೆ ತಿರ್ಗಾಡೋದೇ ಆಗ್ತಾ ಇದೆ. ಬಟ್ ಈ ಕಾರ್ಯಕ್ರಮಕ್ಕೆ ಮತ್ತು ಈ ಊರಿಗೆ ನಾನು ತುಂಬಾ ಪ್ರೀತಿಯಿಂದ ಅಭಿಮಾನದಿಂದಲೇ ಬಂದೆ. ಆ ಇದಕ್ಕೆ ಎರಡು ಮುಖ್ಯ ಕಾರಣ. ಒಂದು, ಹೊನ್ನಳ್ಳಿ ಎಂಬುದು ಆ, ಮಲೆನಾಡಿನ ಸೆರಗಲ್ಲಿದೆ. ಅಂಡ್ ನನಗೆ ಇಡೀ ಪ್ರಪಂಚದಲ್ಲಿ ಯಾವ್ದಪ್ಪ ನಿನಗೆ ಆ, ತುಂಬಾ ಇಷ್ಟಪಡುವಂತ ಜಾಗ ಅಂತಂದ್ರೆ ನನಗೆ ಪಶ್ಚಿಮ ಘಟ್ಟಗಳು. ಯಾಕೆಂತಂದ್ರೆ ಇಡೀ ಆ, ವಿಶ್ವದಲ್ಲೇ ಭಾರತದಲ್ಲಿ ಎರಡು ಜೀವ ವೈವಿ ವೈವಿಧ್ಯಮಯ ತಾಣಗಳು ಅಂತ ಗುರುತು ಮಾಡ್ತಾರೆ. ಅದರೊಳಗಡೆ ಒಂದು ನಮ್ಮ ಪಶ್ಚಿಮ ಘಟ್ಟಗಳು, ಇನ್ನೊಂದು ಹಿಮಾಲಯ. ಸೊ ನನಗೆ ಪಶ್ಚಿಮ ಘಟ್ಟಗಳು ಅಂದ್ರೆ ತುಂಬಾ ಇಷ್ಟ. ಅಂಡ್ ಕುವೆಂಪು ಅವರ ಕವಿಶೈಲ ಅಂತೂ ಇನ್ನ ತುಂಬಾ ಇಷ್ಟ. ಸೊ ನಾನು ಸೋತಾಗ್ಲೂ ಅಲ್ಲಿಗೆ ಹೋಗ್ತೀನಿ, ಗೆದ್ದಾಗ್ಲೂ ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಕೂತು ಧ್ಯಾನ ಮಾಡೋದು ಅಂತಂದ್ರೆ ನನಗೆ ತುಂಬಾ ಇಷ್ಟ. ಸೊ ಇಂತಹ ಮಲೆನಾಡಿನ ಸೆರಗಲ್ಲಿರುವಂತಹ ಹೊನ್ನಾಳಿಗೆ ಬರೋದು ನನಗೆ ತುಂಬಾ ಖುಷಿಯಾದ ವಿಚಾರ. ಮತ್ತೆ ಇನ್ನೊಂದೇನಪ್ಪ ಸಂಗತಿ ಅಂತಂದ್ರೆ, ಇಲ್ಲೇ ಹೊನ್ನಳ್ಳಿ ಹತ್ರ ಇರೋ ಒಡೆಯರುತ್ತೂರು ಅಂತ ಊರು, ಅದು ನನ್ನ ಅಮ್ಮನ ಅಮ್ಮ ಅಂದ್ರೆ ನನ್ನ ಅಜ್ಜಿಯ ತವರು. ಅಂಡ್ ಅಜ್ಜಿ, ನಾ ನಮ್ಮ ಕುಟುಂಬ ಏನೇ ಸಾಧನೆ ಮಾಡಿರ್ಬೋದು, ಏನೇ ಆ, ಇವಾಗ ನಾವ್ ಏನೇ ಆ, ಬೆಳೀತಾ ಇರ್ಬೋದು, ಅದಕ್ಕೆಲ್ಲ ಮೂಲ ರೂಪ ಶಕ್ತಿ ಅಂತಂದ್ರೆ ನಮ್ಮ ಅಜ್ಜಿ ಅಂತ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ಬೇಕು ಅಂತಂದ್ರೆ ಆ ಕುಟುಂಬದಲ್ಲಿರುವಂತಹ ತಂದೆ, ತಾಯಿ, ಅಜ್ಜ, ಅಜ್ಜಿ, ಚಿಕ್ಕಮ್ಮ, ಚಿಕ್ಕಪ್ಪ, ಮಾವ, ಅತ್ತೆ ಎಲ್ಲರೂ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಬರೀ ಹುಡುಗ ಮಾತ್ರ ಇಂಪಾರ್ಟೆಂಟ್ ಆಗಲ್ಲ. ಸೊ ನಮ್ಮ ಅಜ್ಜಿ ಇದಾರಲ್ಲ, ಆ, ಅಂದ್ರೆ ಆಗಿನ ಕಾಲದಲ್ಲೇನೆ ಊಟಕ್ಕೆ ಎಲ್ಲ ತೊಂದರೆ ಇದ್ದಂತಹ ಕಾಲದಲ್ಲಿ ಆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಮಕ್ಕಳು ಓದ್ಬೇಕು ಅಂದ್ರೆ ಅವ್ರ ಮಕ್ಕಳು ಓದ್ಬೇಕು, ಸಾಧನೆ ಮಾಡ್ಬೇಕು ಅನ್ನೋದು ಮಾತ್ರ ಅವ್ರಿಗೆ ಫೋಕಸ್ ಆಗಿರ್ತಿತ್ತಂತೆ. ಅಂಡ್ ನಾನು ನಮ್ಮ ಅಜ್ಜಿನ ತುಂಬಾ ನೋಡಿಲ್ಲ, ಬರೀ ಒಂದು ತಿಂಗಳು ಮಗು ಆಗಿದ್ದಾಗ ಅವ್ರು ತೀರ್ಕೊಂಡ್ರು. ಬಟ್ ಅವರು ಬದುಕಿದಂತಹ ರೀತಿ, ಅವರು ನಮಗೆ ತೋರ್ಸ್ಕೊಟ್ಟಂತಹ ಮೌಲ್ಯಗಳಿದೆ ಅಲ್ಲ, ನಮ್ಗೆ ಈಗಲೂ ನಾವು ನೆನ್ಸ್ಕೊಂತೀವಿ, ಈಗಲೂ ನಾವು ಅದನ್ನ ಪೂಜನೀಯ ಭಾವದಿಂದ ನೋಡ್ತೀವಿ. ಸೊ ಅಂತಹ ಅಜ್ಜಿ ಅಜ್ಜಿಯ ಊರಿನ ಹತ್ರ ಇರುವಂತಹ ಹೊನ್ನಳ್ಳಿ ನಾನು ಬಂದಿದ್ದೀನಿ ಅಂತ ನಂಗೆ ಇನ್ನೊಂದು ಖುಷಿ ಇದೆ. ಅಂಡ್ ಸೊ ಅಂತಹ ಬೇರಿಂದ ಬಂದಿರುವಂತಹ ಕೊಂಬೆ ಅಂತ ನನಗೆ ನಾನು ಹೇಳ್ಕೊಳ್ಳಿಕ್ಕೆ ನಾನು ತುಂಬಾ ಆ, ಗರ್ವದಿಂದಲೇ ಹೇಳ್ಕೊತೀನಿ. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಅಪ್ಪ ಅಮ್ಮಂದ್ರು, ಆ ಅಪ್ಪ ನನ್ನ ವಿದ್ಯೆಗೆ, ಇಲ್ಲಿ ತನಕ ನನ್ನ ವಿದ್ಯೆಗೆ ಅದಕ್ಕೆ ಬೇಕಾಗಿರುವಂತಹ ಧನ ಸಹಾಯನ ಅವ್ರು ಯಾವಾಗ್ಲೂ ಮಾಡ್ಕೊಂಡು ಬಂದಿದ್ದಾರೆ. ಯಾವತ್ತೂ ಏನಕ್ಕೆ ಏನು ಅಂತ ತುಂಬಾ ಇದು ಮಾಡಲಿಲ್ಲ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರಿಗೆ ತಮ್ಮ ಮಗನ ಮೇಲೆ ಒಂದು ಅಚಲವಾದ ನಂಬಿಕೆ ಇತ್ತು. ಇವರೆಲ್ಲ ಹೇಳ್ದಾಗೆ ನನಗೆ ಇದು ಫೋರ್ತ್ ಅಟೆಂಪ್ಟ್ ಇತ್ತು. So first attempt, second attempt, third attempt ಸೋತಾಗ and ನಮ್ಗೆ ಈ ಎಕ್ಸಾಮ್ ಅಲ್ಲಿ ಅಂದ್ರೆ ಆ, ಇಲ್ಲಿ ತನಕ ನನಗೆ ಅಂತ ಸೋಲ್ ಅಂತ ಕಂಡಿರ್ಲಿಲ್ಲ ನಾನು. ಅಂದ್ರೆ ಮೆಡಿಕಲ್ ಅಲ್ಲೂ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು, ಆರಾಮಾಗಿ ಓದ್ಕೊಂಡ್ ಬಂದಿದ್ದೆ. ಬಟ್ ಈ ಎಕ್ಸಾಮ್ ನ್ಯಾಷನಲ್ ಲೆವೆಲ್ ನಡೆಯೋದ್ರಿಂದ, ಆಮೇಲೆ ಜನರಲ್ ಮೆರಿಟ್ ಅಲ್ಲಿ ಕೆಲವೇ ಕೆಲವು ಸೀಟ್ ಇರೋದ್ರಿಂದ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಸೋತಾಗೆಲ್ಲ ಆ ಅಪ್ಪಾಜಿ ತೋರಿಸ್ತಿದ್ದಂತ ಅದೊಂದು ದೃಢ ನಂಬಿಕೆ, ಅವ್ರ ಕಣ್ಣು ಯಾವಾಗ್ಲೂ ಹೇಳ್ತಾ ಇತ್ತು, ಇಲ್ಲ ನಿನ್ ಕೈಯಲ್ಲಿ ಆಗುತ್ತೆ, ನೀನ್ ಮಾಡ್ತೀಯ ಅನ್ನುವಂತ ನಂಬಿಕೆನ ಅವ್ರು ಯಾವಾಗ್ಲೂ ತೋರಿಸ್ತಾ ಇದ್ರು. ಸೊ ಆ ತರ ತಂದೆ ಇದ್ರು ನನ್ಗೆ. ಹಾಗೂ ನನ್ನ ತಾಯಿ, ಆ ನನ್ನಲ್ಲಿ ಏನಾದ್ರು ಹಠ, ಛಲ, ಸ್ವಾಭಿಮಾನ ಇವೆಲ್ಲ ಏನಾದ್ರು ಇದೆ ಅಂತಂದ್ರೆ ಅದಕ್ಕೆ ನನ್ನ ತಾಯಿನೇ ಮೂಲ ಕಾರಣ. ಸೊ ಅಂತಹ ತಾಯಿ ಅಂದ್ರೆ ನನ್ಗೆ ಏನೇ ಕುಗ್ದಾಗ ಅದನ್ನ ಕಾಲ್ ಮಾಡಿ ವಿಚಾರಿಸೋದಾಗಿರ್ಬೋದು, ನನಗೆ ಯಾವಾಗಲೂ ಸದಾ ಅವ್ರು ಹೇಳ್ತಿದ್ದು ಒಂದೇ ಮಾತು, ನುಗ್ಗಪ್ಪಿ, ನುಗ್ಗು ನುಗ್ಗು ನುಗ್ಗು. ಆ ನುಗ್ಗು ಅನ್ನೋ ಪದ ಇದೆಲ್ಲ ನನ್ಗೆ ಯಾವಾಗ್ಲೂ ರಿಂಗಣಿಸ್ತಾ ಇದೆ ಕಿವಿಯಲ್ಲಿ. ಸೊ ನಾನು ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲೂ ತುಂಬಾ ಜನ ಪಾಲಕರಿದ್ದೀರಾ. ಸೊ ನಿಮ್ಮ ಮಕ್ಕಳು ದೊಡ್ಡವರಾಗ್ಬೇಕು, ದೊಡ್ಡ ಜಿಲ್ಲಾಧಿಕಾರಿಗಳಾಗ್ಬೇಕು, ದೊಡ್ಡ ಡಾಕ್ಟರ್ಗಳಾಗ್ಬೇಕು ಅಂತ ನಿಮ್ಗೂ ಆಸೆ ಇರುತ್ತೆ. ಬಟ್ ಅದಕ್ಕೆ ನಿಮ್ಮ ಪಾತ್ರ ಇದೆಲ್ಲ ತುಂಬಾ ಮಹತ್ವದ್ದು. ಅದು ಬರೀ ಪದಗಳಲ್ಲಿ ಹೇಳಕ್ಕೆ ತುಂಬಾನೇ ಕಷ್ಟ. ಅದ್ ನೀವು ಕರೆಕ್ಟಾಗಿ ನೀವು ನಿಮ್ಮ ಬದುಕನ್ನ ಹೇಗೆ ಬದುಕ್ತೀರಾ, ನೀವು ಹೇಗೆ ನಡ್ಕೊಳ್ತೀರಾ ನಿಮ್ಮ ಮಕ್ಳ ಮೇಲೆ, ಮಕ್ಳು ಮುಂದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗೋಸ್ಕರ ಮಾತು ಹೇಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಮಕ್ಳು ದೊಡ್ಡ ಕನಸು ಕಾಣ್ತಾ ಇದ್ದಾರೆ ಅಂದ್ರೆ ಅದ್ರ ಜೊತೆಗೆ ನೀವು ಕೂಡ ಅವರಿಗೆ ಸಹಕಾರ ಕೊಡಿ, ಸ್ಫೂರ್ತಿ ಕೊಡಿ, ಅಂಡ್ ಏನೇನ್ ಬೇಕೋ ಸಹಾಯ ಅದೆಲ್ಲ ಮಾಡಿ ಒಂದು ಕಣ್ಣಿಟ್ಟಿರಿ ಅವ್ರು ಹೇಗೆ ಬೆಳವಣಿಗೆ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಅವ್ರಿಗೆ ಅಡ್ಡದಾರಿ ಹೋಗ್ತಾ ಇದ್ದಾರೆ ಅದನ್ನ ಕಟ್ ಮಾಡಿ. ಸೊ ಅದ್ರ ಬಗ್ಗೆ ಗಮನ ಕೊಡ್ಲಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. And U P S C exam ಬರಬೇಕು ಅಂತಂದ್ರೆ, ಯು ಪಿ ಎಸ್ ಸಿ ಅನ್ನೋದು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ.
ಜಗದ್ಗುರು ಮಹಾಂತ ಶ್ರೀಗಳನ್ನು ಮನದಲ್ಲಿ ನೆನೆಯುತ್ತಾ ಹೊನ್ನಾಳಿ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಆಯೋಜಿಸಿರುವ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ವಚನಾನಂದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ನನ್ನೆಲ್ಲ ನೆಚ್ಚಿನ ಸಮಾಜ ಬಾಂಧವರಿಗೂ ನಮಸ್ಕರಿಸುತ್ತಾ, ಹಾಗೆ ವಿಶೇಷವಾಗಿ ಈ ದಿನದ ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿದಂತಹ ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಹಾಗೂ ವಿಶೇಷ ಸನ್ಮಾನಿತರಾಗಿ ಆಗಮಿಸಿದಂತಹ ಸಮಾಜದ ಹೆಮ್ಮೆಯ ಕಣ್ಮಣಿ ಯು ಪಿ ಎಸ್ ಸಿಯಲ್ಲಿ ನಲವತ್ತೊಂದನೇ ರ್ಯಾಂಕ್ ಪಡೆದ ಸಚಿನ್ ಬಸವರಾಜ್ ಗುಂಟೂರ್ ಇವರಿಗೂ ಸಹ ಅಭಿನಂದನೆಗಳನ್ನು ತಿಳಿಸುತ್ತಾ, ಮಕ್ಕಳು ಭಾಳ ಭಾಳ ಹೊತ್ತಾಯ್ತು ಯೋಚನೆ ಮಾಡ್ತಾ ಇದ್ದೀರಾ ಅನ್ಸುತ್ತೆ, ನೆಕ್ಸ್ಟ್ ನಮ್ದಿದೆ ಇವ್ರೇನಪ್ಪ ಮಾತಾಡ್ತಾರೆ ಅಂತೇಳಿ ನಾನು ಭಾಳ ಹೊತ್ತು ಮಾತಾಡಲ್ಲ. ಆಲ್ರೆಡಿ ಎಲ್ಲರೂ ಮಾತು ಕೇಳ್ಕೊಂಡು ಬೇಜಾರಾಗಿದ್ದೀರಾ ಏನು ಖುಷಿ ಆಗಿದ್ದೀರಾ ಗೊತ್ತಿಲ್ಲ. ಸೊ ನೀವು ಪ್ರತಿಭಾ ಪುರಸ್ಕಾರಕ್ಕೋಸ್ಕರ ಕಾಯ್ತಾ ಇದ್ದೀರಾ, ನಾನು ಎರಡು ನಿಮಿಷ ಮಾತಾಡ್ತೀನಿ. ಸೊ ಇವತ್ತು ಸಚಿನ್ ಅವ್ರು ಹೇಳ್ತಾ ಇದ್ರು ನಿಮಗೆ ತಂದೆ ತಾಯಿ ಎಷ್ಟು ಇಂಪಾರ್ಟೆಂಟು ಅಂತೇಳಿ. ಸೊ ತಂದೆ ತಾಯಿಗಳು ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಪ್ರೀತಿಯಿಂದ ಓದಿಸಿರ್ತಾರಂತ ನಿಮಗೆಲ್ಲ ಗೊತ್ತಿದೆ. ಅವರ ಶಕ್ತಿ ಮೀರಿ ಅವರು ಸಹ ನಿಮ್ಮನ್ನ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಈಗ ನೀವೇನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಕಣ್ಣೆದುರಿಗೆ ಕಾಣೋ ಒಂದೆರಡು ಸಂಗತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಇವಾಗ ಯಾರಾದ್ರೂ ಒಬ್ರು ಏನಾದ್ರೂ ಮೊಬೈಲ್ ತಗೊಂಡ್ರ, ಒಂದು ಬೈಕ್ ತಗೊಂಡ್ರ, ನನಗೂ ಆ ಥರ ಬೇಕು ಈ ಥರ ಬೇಕು ಅನ್ನೋ ಇದ್ರ ಮೇಲೆ ಹೋಗ್ತಾ ಇದ್ದೀರಾ ನೀವು. ದಯವಿಟ್ಟು ಆ ಥರ ಯಾರು ವಿದ್ಯಾರ್ಥಿಗಳು ನಿಮ್ಮ ತಂದೆ ತಾಯಿ ಪರಿಸ್ಥಿತಿ ನೋಡ್ಕೊಂಡು ನೀವು ಡಿಮ್ಯಾಂಡ್ ಮಾಡಿ. ಏನಾರ ಇದ್ರೆ ಓದ್ಲಿಕ್ಕೆ ಕೇಳಿದ್ರೆ ಅವ್ರು ಈಸಿಯಾಗಿ ಕೊಡಿಸ್ತಾರೆ, ಬಟ್ ಯೂಸ್ ಇಲ್ಲದೆ ಇರೋದು ಕೇಳಿದ್ರೆ ಅವ್ರು ಕೊಡ್ಸಲ್ಲ ಯಾವತ್ತು. ಸೊ ಅದಕ್ಕೋಸ್ಕರ ಮತ್ತೆ ನೀವು ದೊಡ್ಡವ್ರು ಮಾಡಿದ ತಕ್ಷಣ ನೀವೇನ್ ಮಾಡ್ತೀರಾ, ತುಂಬಾ ಜನ ಇವಾಗ ನೋಡ್ತಾ ಇದೀವಿ ಮಕ್ಕಳು ಎಲ್ಲ ದೊಡ್ಡವರಾಗಿ ಒಂದ್ ಜಾಬ್ ಮಾಡಕತ್ತಿದ ತಕ್ಷಣ ತಂದೆ ತಾಯಿ ನೋಡ್ಕೊಳ್ತಾ ಇಲ್ಲ. ಇವಾಗ ಎಷ್ಟೊಂದ್ ಜನ ನೋಡ್ತಾ ಇದೀವಿ ನಾವು ಕಣ್ಣಿಂದ, ಅನಾಥಾಶ್ರಮ ವೃದ್ಧಾಶ್ರಮದಲ್ಲೆಲ್ಲ ಇಡ್ತಾ ಇದ್ದೀರಾ. ದಯವಿಟ್ಟು ಆ ಕೆಲಸ ಬೇಡಿ. ನಿಮಗೋಸ್ಕರ ನಿಮ್ ಅವ್ರ ಜೀವನವನ್ನೇ ಉಡುಪಾಗಿಟ್ಟಿರ್ತಾರೆ ನಿಮ್ಮ ತಂದೆ ತಾಯಿಗಳು. ಅದಕ್ಕೋಸ್ಕರ ನೀವು ಅವ್ರಿಗೆ ಯಾವಾಗ್ಲೂ ಋಣಿಯಾಗಿರಿ ಅಂತ ಹೇಳ್ತಾ, ಇನ್ನು ತಂದೆ ತಾಯಿಗಳು ಸಹ ಮಕ್ಕಳಲ್ಲಿ ಏನ್ ಆಸಕ್ತಿ ಇದೆ ಅಂತ ಕೇಳ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಇಲ್ಲ ನನ್ನ ಮಗಳು ಡಾಕ್ಟ್ರೇ ಆಗ್ಬೇಕು, ಮಗ ಡಾಕ್ಟ್ರೇ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅದೇ ಆಗ್ಬೇಕು ಅಂತ ನಮ್ಮ ಆಸೆ ಇರ್ಬೋದು. ಬಟ್ ಮಕ್ಳಿಗೆ ಏನ್ ಆಸಕ್ತಿ ಇದೆ ಅಂತ ನೀವು ಸಹ ಅವರಲ್ಲಿ ತಿಳ್ಕೊಬೇಕಾಗುತ್ತೆ. ಆ, ಇವತ್ತು ಸಚಿನ್ ಅವ್ರದ್ದು ಒಂದು ವಿಷಯ, ನಾನು ಸಚಿನ್ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ನಾನು ಅವ್ರಿಗೆ ಯಾವಾಗಲೂ ಎಷ್ಟೋ ಸರಿ ಕಾಲ್ ಮಾಡಿದ್ದೀನಿ ಕೆಲವೊಂದು ವಿಷಯಕ್ಕೆ. ಸೊ ಒಂದೆರಡು ಸ್ಕೂಲ್ನವರು ಅವರಿಗೆ ಮೋಟಿವೇಶನ್ ಸ್ಪೀಚ್ ಕೊಡ್ಲಿಕ್ಕೆ ಕೇಳಿದ್ರು. ಕಾಲ್ ಮಾಡಿದ್ರೆ ಅವ್ರು ಯಾವಾಗಲೂ ಕಾಲ್ ಪಿಕ್ ಮಾಡ್ತಾರೆ. ಮಾಡ್ ಅವ್ರು ಬ್ಯುಸಿ ಇದ್ರು ವಾಪಸ್ ಕಾಲ್ ಮಾಡ್ತಾರೆ. ಇದು ಬೇಕಾಗಿರೋದು ನಿಜವಾದ ಬೆಳವಣಿಗೆಗೆ ಅಂತಂದ್ರೆ. ನಾವ್ ಎಷ್ಟೋ ಜನ ಫೋನ್ ಮಾಡಿದ್ರೆ, ನಾವೇನೋ ಕೆಲಸ ಇತ್ತು ಅಂತ ಫೋನ್ ಮಾಡಿದ್ರೆ ಇವಾಗ ಫೋನ್ ಎತ್ತೋಷ್ಟು ಅವರಲ್ಲಿ ಶಕ್ತಿ ಇಲ್ಲ ಅಂತಂದ್ರೆ, ಅವನು ನಾನು I A S officer ಆಗ್ತಾ ಇದ್ದೀನಿ, ನಾನು I pass ಆಗಿದ್ದೀನಿ, ನಲ್ವತ್ತೊಂದನೇ ರ್ಯಾಂಕ್ ಬಂದಿದ್ದೀನಿ, ನಾನು ಯಾಕೆ ಎಲ್ಲರ ಜೊತೆ ಮಾತಾಡಬೇಕು ಅನ್ನೋದು ಇರ್ಬೋದು. ಬಟ್ ಅವ್ನ ಸೇವೆ ಇವಾಗಿಂದಲೇ ಸೇವೆ ಮಾಡ್ತಾ ಇದ್ದಾನೆ ಅನ್ನಲಿಕ್ಕೆ ಅದು ಒಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ. ಯಾವಾಗ ಕಾಲ್ ಮಾಡಿದ್ರೆ ನೀವು ಬ್ಯುಸಿ ಇತ್ತು ಅಂದ್ರೆ ವಾಪಸ್ ಕಾಲ್ ಮಾಡ್ತಾರೆ. ಇದನ್ನ ನಾವೆಲ್ಲ ಸಹ ಸಮಾಜದವರು, ದೊಡ್ಡವರು, ಹಿರಿಯರು ಬೆಳೆಸ್ಕೋಬೇಕಾಗಿದೆ. ಇವತ್ತು ನಾವು ದೊಡ್ಡ ಸ್ಥಾನದಲ್ಲಿದ್ದೀವಿ ಅಂತಂದ್ರೆ ನಾವೇನ್ ದೊಡ್ಡವರಲ್ಲ. ಸೊ ಅದಕ್ಕೋಸ್ಕರ ಅದು ತುಂಬಾ ಹೆಮ್ಮೆ ಅನ್ಸುತ್ತೆ. ನಾಳೆ ರಾಣೆಬೆನ್ನೂರಲ್ಲಿ ಸಹ ಸಚಿನ್ಗೆ ನಾವು ಮಹಿಳಾ ಘಟಕದಿಂದ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ಸೊ ತುಂಬಾ ಖುಷಿ ಆಗುತ್ತೆ ಸಚಿನ್ ಬಗ್ಗೆ ಹೇಳಲಿಕ್ಕೆ. ಹಾಗೆ ಬಂಧುಗಳೇ, ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ಬೇಟೆಯಾಡುವ ಸಿಂಹದ ತರ ತರ ಇರಬೇಕು, ಇಲ್ಲ ಅಂತಂದ್ರೆ ಓಡುವ ಕುದುರೆ ತರ ಇದ್ರೆ ಮಾತ್ರ ನಾವು ಬದುಕಕ್ಕಾಗುತ್ತೆ. ನಾವೇನಾದ್ರೂ ಮೆತ್ತಗಿದ್ರೆ ನಮ್ಮನ್ನ ಆಟ ಆಡ್ಸೋರು ತುಂಬಾ ಜನ ಇರ್ತಾರೆ. ಸೊ ಮಕ್ಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಧೈರ್ಯದಿಂದ ಮುನ್ನುಗ್ಗಿ, ಅದು ಆಗಲ್ಲ ಇದು ಆಗಲ್ಲ ಅನ್ನೋದನ್ನ ಯಾವ್ದನ್ನು ತಲೆಯಲ್ಲಿ ಇಟ್ಕೋಬೇಡಿ. ಹಾಗೆ ಯಶಸ್ಸೇ ಅಂತಿಮವಲ್ಲ, ವೈಫಲ್ಯವೇ ಕೊನೆಯಲ್ಲ. ಮನುಷ್ಯನನ್ನು ಕಾಯುವುದು ಆತನಲ್ಲಿರುವ ಮುನ್ನುಗ್ಗುವ ಗುಣ ಅಂತೆ. ಅಂದ್ರೆ ಮುನ್ನುಗ್ತಾ ಹೋದ್ರೆ ನಾವ್ ಏನಾದ್ರೂ ಯಶಸ್ಸನ್ನು ಪಡಿಬಹುದು ಅಂತ. ನಾವ್ ಇಲ್ಲಪ್ಪ ನಮ್ ಕೈಲಿ ಆಗಲ್ಲ ಆಗಲ್ಲ ಅಂತಂದ್ ಕೂತ್ರೆ ನಾವು ಹಾಗೆ ಇರ್ತೀವಿ. ಹಾಗೆ ಇವತ್ತು ನೋಡಿ ಸಚಿನ್ ಅವರು ಇವತ್ತು ನಾನು ನಲವತ್ತೊಂದನೇ ರ್ಯಾಂಕ್ ಬಂದಿದ್ದೀನಿ ಅಂತೇಳಿ ಅವ್ರ ತಂದೆ ತಾಯಿನ ಎಲ್ಲಿ ಬಿಟ್ಟು ಹೋಗಲ್ಲ. ಇವತ್ತು ಅವರಿಗೆ ಸಪೋರ್ಟ್ ಆಗಿರೋಂಥ ತಂದೆ ತಾಯಿನ ಅವ್ರೆಲ್ಲ ಕಡೆನೂ ಕರ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ಇದು ಎಷ್ಟು ಹೆಮ್ಮೆ ಪಡ್ಬೇಕು ನಾವು, ತಂದೆ ತಾಯಿ ಸಹ ನಮ್ಗೆ ಸಪೋರ್ಟ್ ಮಾಡಿದಾರೆ ಅನ್ನೋದಕ್ಕೆ ಸಚಿನ್ ಅವರೇ ಕಾರಣ. ಸೊ ನೀವು ಸಹ ಎಲ್ಲ ಮುಂದೆ ಚೆನ್ನಾಗಿ ಓದಿ ಮಕ್ಕಳೇ. ಇವತ್ತು ತುಂಬಾ ಜನ ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿದ್ದೀರಾ. ಸೊ ನಿಮ್ಮಲ್ಲಿ ಯಾವ್ಯಾವ ಪ್ರತಿಭೆ ಇದೆ ಅಂತಂದ್ರೆ ಅದು ನೀವೇ ಮಾಡ್ಬೇಕು. ಇನ್ನೊಂದು ಇವಾಗ ಏನ್ ಮಾಡ್ತಾ ಇದೀವಿ ನಾವೆಲ್ಲ ಅಂತಂದ್ರೆ, ಇಲ್ಲ ನಮ್ಮ ಅಪ್ಪಂಗೆ ಇನ್ಫ್ಲುಯೆನ್ಸ್ ಇದೆ, ನಮ್ ನಮ್ಗ ನಮ್ಮ ಅಪ್ಪ ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ನಮ್ಮ ಅಮ್ಮ ಹಂಗಿದ್ದಾರೆ, ಸೋಷಿಯಲ್ ವರ್ಕ್ ಅಲ್ಲಿ ಇದ್ದಾರೆ, ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ಇವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ತಲೆಯಿಂದ ತೆಗೆದಾಕ್ಬಿಡಿ. ನಿಮ್ಮ ಸಾಮರ್ಥ್ಯದಿಂದ, ನಿಮ್ಮ ಪ್ರಯತ್ನದಿಂದ ನೀವು ಮುಂದೆ ಬರೋಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಇವತ್ತು ಹೊನ್ನಾಳಿ ತಾಲೂಕಿನಲ್ಲಿ ನಮ್ಮ ವೀರಣ್ಣ ಅವರು ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ. ಒಂದ್ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಅವ್ರು ಯಾವಾಗ್ಲೂ ಕೇಳ್ತಾರೆ ಕಾಲ್ ಮಾಡ್ಬಿಟ್ಟು, ನೀವು ಈ ತರ.
ನಿಮ್ಗೆ ಕರಿತಾ ಇದ್ದೀವಿ, ನೀವು ಫ್ರೀ ಇದ್ದೀರಾ, ಬರ್ತೀರಾ ಅಂತ ಕೇಳ್ಬಿಟ್ಟು ಮತ್ತೆ ಕಾರ್ಡಲ್ಲಿ ಹೆಸರು ಹಾಕ್ಸಿ ಪೋಸ್ಟ್ ಮಾಡ್ತಾರೆ, ವಾಟ್ಸಪ್ ಕಳಿಸ್ತಾರೆ, ಮತ್ತೆ ಫಾಲೋ ಅಪ್ ಮಾಡ್ತಾರೆ. ಸೊ ಇದು ನಿಜವಾದ ಅಧ್ಯಕ್ಷರಿಗೆ ಬೇಕಾಗಿರೋದು. ಸೊ ಅದಕ್ಕೆ ನಂಗೆ ಹೊನ್ನಾಳಿ ತಾಲೂಕು ಸಮಾಜದ ಎಲ್ಲರ ಮೇಲೆ ತುಂಬ ಅಭಿಮಾನ. ಇಲ್ಲಿ ನನಗೂ ಮಾತಾಡಲಿಕ್ಕೆ ಕರೆದು ಅವಕಾಶ ಕೊಟ್ಟದಕ್ಕಾಗಿ ವಂದಿಸಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಪಂಚಮಸಾಲಿ.
I S ಮಾಡಕ್ಕೆ ಮಾರ್ಗದರ್ಶಕ ಆಗೈತಿ. ಆ ಜಿಲ್ಲಾಧಿಕಾರಿಗಳು ಮುಂದೆ ಆಗತ್ತಿದ್ದಾರೆ. ಅವರಿಗೆ ನಮ್ಮ ಇವತ್ತಿನ ಮಕ್ಕಳು ಸ್ಫೂರ್ತಿದಾಯಕ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಆಗ್ತದೆ. ಅವ್ರು ಇಷ್ಟೊತ್ತು ಮಕ್ಕಳಿಗೋಸ್ಕರ ಎಲ್ಲ ಮಕ್ಕಳಿಗೂ S L C P U ಸಿಯವರಿಗೆ ಇದು ಕೊಡ್ತಾ ನಮಗೆ ಮಕ್ಕಳಿಗೆ ಸ್ಫೂರ್ತಿದಾಯಕ ಅಂತ ಇದಾರೆ ಅವರು. ಮುಂದೆ ಈ ತರ ನಮ್ಮ ಹೊನ್ನಾಳಿ ತಾಲೂಕಿಗೂ I S C case ಮಾಡೋ ಒಂದು ಎರಡು ಜನ ಸಿಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕಿತ್ತೂರು ಚೆನ್ನಮ್ಮ.